ನಮಸ್ಕಾರ, Uttar Karnataka Newsನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತೇಶ್. ಬದುಕು ಬಂದಂತೆ ಅಲ್ಲ, ನಾವೆಂದುಕೊಂಡಂತೆಯೂ ಸಾಗುತ್ತದೆ ಎಂಬುದಕ್ಕೆ ಬೆಳಗಾವಿ ಜಿಲ್ಲೆಯ ರಾಮದುರ್ಗದ ಸಾಮಾನ್ಯ ಕುಟುಂಬದ ಹುಡುಗನೊಬ್ಬನ ಜೀವನವೇ ಜೀವಂತ ಸಾಕ್ಷಿಯಾಗಿದೆ. ಇತ್ತೀಚೆಗೆ ಖನಿಜ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದ ಮಹಂತೇಶ್ ಬೀಳಗಿಯ ದುರ್ಮರಣ ರಾಜ್ಯವನ್ನೇ ತಲ್ಲಣಗೊಳಿಸಿದೆ. ನೆನೆ ಅಪಘಾತದಲ್ಲಿ ಕೊನೆ ಉಸಿರೆಳೆದಂಥ ಅವರು ಬದುಕಿನ ಸುತ್ತಲೂ ಬಿಡಿಸಿರುವ ಹಾದಿ ಈಗ ಹಲವರಿಗೆ ಸ್ಫೂರ್ತಿಯ ದಾರಿದೀಪವಾಗಿದೆ. ಅವರ ಜೀವನದ ಮೇಲೆ ಒಂದು ಮೆಲುಕು ಹಾಕುವಂಥ ಪ್ರಯತ್ನ ಇವತ್ತು ನಿಮ್ಮ Uttar Karnataka News ಮಾಡುತ್ತೆ. ಮೂಲ ಸೌಕರ್ಯಗಳ ಕೊರತೆಯಲ್ಲಿಯೇ ಗಂಗಮ್ಮ ಶಿವಶಂಕರಪ್ಪ ದಂಪತಿಗಳ ಮನೆಗೆ ಜನಿಸಿದಂಥ ಕೂಸು ಮಹಂತೇಶ್ ಬೀಳಗಿ. ಸ್ವಲ್ಪ ಜಮೀನಿದ್ರು ಅದರಿಂದ ಲಾಭ ಆಗುವುದು ಕನಸಿನ ಮಾತಾಗಿತ್ತು. ತಾಯಿ ನಡೆಸುತ್ತಿದ್ದ ರೊಟ್ಟಿ ವ್ಯಾಪಾರದಿಂದಲೇ ಮನೆ ನಡೆಯುತ್ತಿತ್ತು. ವಿದ್ಯಾಭ್ಯಾಸಕ್ಕೂ ಅದೇ ಸಹಾರ. ನನ್ನ ತಾಯಿ ಮಾಡಿದ ರೊಟ್ಟಿ ನಮ್ಮ ಕುಟುಂಬಕ್ಕೂ ನನ್ನ ಬದುಕಿಗೂ ಆಸರೆಯಾಗಿದ್ದು ರೊಟ್ಟಿ ಎಂದು ಬೆಳಗ್ಗೆ ಅನೇಕ ಬಾರಿ ಹೇಳಿಕೊಂಡಿದ್ರು. ಇದೇ ರೊಟ್ಟಿಯ ಪಯಣ ಅವರು ಕೆಂಪು ಗೂಟದ ಕಾರಿನವರೆಗೆ ತಲುಪಲು ಕಾರಣವಾಗಿತ್ತು. ಬೆಳವಣಿಗೆ ಹಾದಿಯಲ್ಲಿ ಅನೇಕ ಕಷ್ಟಗಳು ಎದುರಿಸಿದಂಥ ಬೀಳಗಿ ಪ್ರಾಥಮಿಕ ಶಿಕ್ಷಣವನ್ನು ಸ್ವಂತ ದುಡಿಮೆಯಿಂದಲೇ ಮುಂದುವರಿಸಿಕೊಂಡಿದ್ರು. ಕಿರಾಣಿ ಅಂಗಡಿ ಕೆಲಸ, ತಾಯಿಯ ರೊಟ್ಟಿ ವ್ಯಾಪಾರ ಎಲ್ಲವನ್ನ ಮಾಡಿಕೊಂಡು ಶಾಲೆ ಕಾಲೇಜು ಮುಗಿಸಿದ್ರು. ಆದರೆ ಹುಡುಗನ ಕನಸು ಮಾತ್ರ ದೊಡ್ಡದಾಗಿತ್ತು. ಬೆಳಗಾವಿ ಜಿಲ್ಲೆಯ ರಾಮದುರ್ಗದಲ್ಲಿ ಪ್ರಾಥಮಿಕ ಪ್ರೌಢ ಪದವಿ ಪಡೆದ ನಂತರ ಈ ಜೀವನ ಹೀಗೆ ಸಾಗಿಬಿಟ್ರೆ ಸಾಕೆ ಎಂಬ ಪ್ರಶ್ನೆ ಅವರನ್ನ ಧಾರವಾಡದತ್ತ ಕೊಂಡೊಯ್ತಿತ್ತು. ಆಗ ಬರಿಗೈಯಲ್ಲಿ ಧಾರವಾಡಕ್ಕೆ ಬಂದವರು ಎಲ್ಲಿ ಮಲಗು, ಎಲ್ಲಿ ಊಟ, ಎಲ್ಲಿ ನಿದ್ದೆ ಎನ್ನುವ ಅನಿಶ್ಚಿತತೆಯಲ್ಲಿ ಬದುಕಿದ ದಿನಗಳು ಇವೆ. ಆದರೆ ಕರ್ನಾಟಕ ವಿಶ್ವವಿದ್ಯಾಲಯವೇ ಅವರಿಗೆ ಬೆಳಕಾಗಿತ್ತು. ಇಲ್ಲಿ ದೊರೆತ ಸ್ನೇಹ, ಅಧ್ಯಾಪಕರಿಂದ ದೊರೆತ ಪ್ರೋತ್ಸಾಹ, ಓದಿಗೆ ನೆರವಾದ ಅಗತ್ಯ ವಾತಾವರಣ ಇವೆಲ್ಲವೂ ಕೂಡ ಸೇರಿಸಿ ಸ್ಪರ್ಧಾತ್ಮಕ ಪರೀಕ್ಷೆಗಳತ್ತ ಅವರ ಗಮನವನ್ನು ಹರಿಸಿತ್ತು. 2006ರಲ್ಲಿ KAS ಉತ್ತೀರ್ಣರಾದ ಅವರು ಬಳಿಕ 2012ರಲ್ಲಿ IAS ಹುದ್ದೆಗೂ ಬೆಳಕು ಕಂಡರು. 5ನೇ ವಯಸ್ಸಿನಲ್ಲಿ ತಂದೆಯ ಅಗಲಿಕೆಯ ಮನೆಯೆಲ್ಲ ತಾಯಿಯೇ ಆಧಾರ. ವಿಧವಾ ವೇತನಕ್ಕೆ 25 ರೂಪಾಯಿಗೆ 100 ರೂಪಾಯಿಗೆ 25ಕ್ಕೆ 100 ರೂಪಾಯಿ ಲಂಚ ಕೇಳಿದ ಘಟನೆ ಅವರನ್ನ ಒಳಗಿನಿಂದಲೂ ಕೂಡ ಎಬ್ಬಿಸಿತ್ತು. ಈ ಅವಮಾನಗಳಿಗೆ ಪ್ರತಿಯಾಗಿ ಓದಿ ಜಿಲ್ಲಾಧಿಕಾರಿಯಾಗಿ ಪ್ರಾಮಾಣಿಕ ಸೇವೆ ಮಾಡ್ತೇನೆ ಎಂಬ ಅವರ ನುಡಿ ಅನೇಕ ಸ್ಪರ್ಧಾರ್ಥಿಗಳಿಗೆ ಸ್ಫೂರ್ತಿ ನೀಡಿತ್ತು. ಧಾರವಾಡ, ಹುಬ್ಳಿ, ಬಿಜಾಪುರ್ ಸೇರಿ ಬೀದರ್ ಸೇರಿ ಅನೇಕ ಕಡೆ ವಿದ್ಯಾರ್ಥಿಗಳ ವೃಂದದ ಮೇಲೆ ಅವರು ಬೀರಿದ ಪ್ರೇರಣೆ ಅಪ್ರತಿಮ. ರಾಜ್ಯ ಇಂದು ಕಳೆದುಕೊಂಡಿದ್ದು ಕೇವಲ ಒಬ್ಬ ಅಧಿಕಾರಿಯನ್ನಲ್ಲ, ಒಂದು ಮಾನವೀಯ ಹೃದಯವನ್ನ, ಜನಸ್ನೇಹಿ ಅಧಿಕಾರಿಯನ್ನ, ಒಬ್ಬ ಬಸವಾದಿ ಶರಣರನ್ನ. ಇತ್ತೀಚೆಗೆ ಕರ್ನಾಟಕ ರಾಜ್ಯ ಖನಿಜ ನಿಗಮ ನಿಯಮಿತ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ರು. ಅದಕ್ಕೂ ಮುಂಚೆ ದಾವಣಗೆರೆ ಜಿಲ್ಲಾಧಿಕಾರಿಯಾಗಿ, ಧಾರವಾಡ ಉಪವಿಭಾಗಾಧಿಕಾರಿಯಾಗಿ, ಉಡುಪಿ ಚಿತ್ರದುರ್ಗ ZP CEO ಆಗಿ, ಬೀದರ್ನ CEO ಆಗಿ ಹಲವು ಪ್ರಮುಖ ಹುದ್ದೆಗಳಲ್ಲಿ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಸಾಮಾನ್ಯ ಜನರ ಮಾತಿಗೆ ಕಿವಿಗೊಡುವ ಓಪನ್ ಡೋರ್ ಪಾಲಿಸಿಯನ್ನು ಅನುಸರಿಸುವ ಜನಪ್ರತಿನಿಧಿ ಕಚೇರಿಯ ಆದರ್ಶಕ್ಕೆ ಅವರು ಜೀವಂತ ರೂಪವೇ ಸರಿ. ಇವರ ಸಾವಿಗೆ ರಾಜ್ಯದ ಮೂಲೆ ಮೂಲೆಯಿಂದ ಬಂದಿರುವ ಕಂಬನಿಯೇ ಅವರ ಸೇವೆಯ ಗಾಢತೆಯನ್ನು ಸಾರುತ್ತೆ. ಮಹಾಂತೇಶ್ ಬೀಳಗಿಯವರ ಜೀವನ ನಮಗೆ ಒಂದು ಆಳ ಸಂದೇಶ ನೀಡುತ್ತೆ. ಜೀವನ ನಮಗೆ ಯಾವ ಪರಿಸ್ಥಿತಿ ನೀಡಿದ್ರೂ ಕೂಡ ನಾವು ಯಾವ ರೀತಿ ಅದನ್ನು ಸ್ವೀಕರಿಸುತ್ತೇವೆ ಎಂಬುದೇ ನಮ್ಮ ವ್ಯಕ್ತಿತ್ವದ ಅಳತೆಯಾಗುತ್ತದೆ. ಬಡತನ, ಕೊರತೆ, ನೋವು, ಅವಮಾನ ಇವೆಲ್ಲವೂ ಅವರು ಏರಿದ ಮೆಟ್ಟಲುಗಳಾಗಿವೆ. ಅಧಿಕಾರಕ್ಕೆ ಹೋದರೂ ಕೂಡ ಮಣ್ಣಿನ ವಾಸನೆ ಕಳೆದುಕೊಳ್ಳದ ವ್ಯಕ್ತಿತ್ವ ಅವರದು. ಅವರ ಪಯಣವು ಇಂದು ಸಾವಿರಾರು ಯುವಕರಿಗೆ ಶ್ರಮ, ನೈತಿಕತೆ ಮತ್ತು ಮಾನವೀಯತೆ ಯುಗಾಂತರಗಳವರೆಗೂ ಉಳಿಯುವ ಮೌಲ್ಯಗಳನ್ನ ನೆನಪಿಸುತ್ತದೆ. ಅದು ಮಹಾಂತೇಶ್ ಬೀಳಗಿ ಈ ಸಮಾಜದಲ್ಲಿ ಸಾಧಿಸಿದರು. ಮಹಾಂತೇಶ್ ಬೀಳಗಿ ಬಹುಶಃ ಬೀದರ್ ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ. ಇವತ್ತು ಸರ್ದಾರ್ ವಲ್ಲಭಾಯಿ ಪಟೇಲ್ ಪ್ರತಿಷ್ಠಾನದ ಅಧ್ಯಕ್ಷರಾಗಿರುವಂತಹ ಹಾಗೂ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯ ಪ್ರಧಾನ ಸಂಪಾದಕರಾಗಿರುವಂಥ ಶಿವಶರಣಪ್ಪ ವಾಲಿ ಅವರು ಕೂಡ ಕಂಬನಿ ಮಿಡಿದು ಹೇಳ್ತಾರೆ. ನನ್ನ ಜೊತೆ ಮಾತನಾಡುವಂಥ ಸಂದರ್ಭದಲ್ಲಿ ಹೇಳಿ, ಹನುಮಂತ್, ಕೇವಲ ನಾವು ಪತ್ರಕರ್ತರಾಗಿ ಅನೇಕ ವಿಷಯಗಳನ್ನ ವಿಮರ್ಶೆ ಮಾಡ್ತೀವಿ, ಅನೇಕ ವಿಷಯಗಳನ್ನ ಟೀಕೆ ಮಾಡ್ತೀವಿ. ಆದರೆ ಮಹಾಂತೇಶ್ ಬೀಳಗಿ ಅಂತಹ ವ್ಯಕ್ತಿ ಬೀದರ್ ಜಿಲ್ಲೆ ಏನು ಅಧಿಕಾರಿಗಳು, ಎಷ್ಟೊಂದು ಅಧಿಕಾರಿಗಳು ಬಂದಿದ್ರು ಜಿಲ್ಲಾ ಪಂಚಾಯತ್ CEO ಆಗಿ, ಆದರೆ ಅದರಲ್ಲಿ ಒಬ್ಬ ವಿಶೇಷ ವ್ಯಕ್ತಿ. ಯಾಕಂದ್ರೆ ಬಡವರು ಯಾರೇ ಕೂಡ ಕಚೇರಿಗೆ ಹೋದಾಗ ಮಹಾಂತೇಶ್ ಬೀಳಗಿ ಅವರು, ಈ ಬೀದರ್ದೇ ಕತೆ ಹೇಳ್ತೀನಿ, ಬೀದರ್ನಲ್ಲಿ ಅವ್ರು ಎಷ್ಟು ದಿನ CEO ಕೆಲಸ ಮಾಡಿದ್ರು ಅಷ್ಟು ದಿನಗಳ ಕಾಲ ಬಡವರು, ಯಾರು ಮಹಿಳೆಯರು, ಕೂಲಿ ಕಾರ್ಮಿಕರು, ಅಂಗವಿಕಲರು ಯಾರಾದರೂ ಕಚೇರಿಗೆ ಹೋಗಿ ಹೊರಗಡೆ ನಿಂತರೆ ಒಂದು 5 ನಿಮಿಷ ಕೂಡ ಅವ್ರನ್ನ ಕೂರಿಸ್ತಿರ್ಲಿಲ್ವಂತ. ಬನ್ನಿ, ಏನಿದೆ ನಿಮ್ಮ ಸಮಸ್ಯೆ ಹೇಳ್ಕೊಳ್ಳಿ, ನಿಮ್ಮ ಸಮಸ್ಯೆ ಕೇಳಲಿಕ್ಕೆ ಸರ್ಕಾರ ನಮ್ಗೆ ಸಂಬಳ ಕೊಟ್ಟಿಲ್ಲಿ ಕೂಡಿಸಿದೆ, ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಲಿಲ್ಲ ಅಂದ್ರೆ ಈ ಒಂದು ಸ್ಥಾನಕ್ಕೂ ಕೂಡ ಅದು ಅಗೌರವ, ಬನ್ನಿ ನಿಮ್ಮ ಸಮಸ್ಯೆನ ನಾನು ಬಗೆಹರಿಸ್ತೀನಿ ಅಂತ ಮಹಾಂತೇಶ್ ಬೀಳಗಿ ಮುಂದಾಳತ್ವವನ್ನು ವಹಿಸಿಕೊಂಡು ತಮ್ಮ ವ್ಯಾಪ್ತಿಗೆ ಬಂದಂತ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಬೀದರ್ನಲ್ಲಿ ಮಹಾಂತೇಶ್ ಬೀಳಗಿ ಅವರು ಕೆಲಸ ಮಾಡಿದ್ರು. ಅದು ಅಲ್ಲದೆ ಒಂದಿಷ್ಟು ಒಂದು ಹೋರಾಟದಲ್ಲಿ ನನ್ನನ್ನು ಕೂಡ ಕಂಡಾಗ ನೀನು ತುಂಬ ದೊಡ್ಡ ವ್ಯಕ್ತಿ ಆಗ್ತೀಯ ಅಂತ ನನಗೂ ಕೂಡ ಅವರು ವೈಯಕ್ತಿಕವಾಗಿ ಹೇಳಿದರು 2019ರಲ್ಲಿ. ಅಂದರೆ ಮಹಾಂತೇಶ್ ಬೀಳಗಿಯ ವ್ಯಕ್ತಿತ್ವ ಎಂಥದ್ದು ಅಂದರೆ, ಈಗಿನ ಕಾಲದಲ್ಲಿ ಎಲ್ಲೋ ಕಾನ್ಸ್ಟೇಬಲ್ PSIಗಳಾದರೆ ಇಡೀ ನಮ್ಮ ಊರಲ್ಲಿ, ಅಲ್ಲಿ ಇಡೀ ನಮ್ಮ ತಾಲೂಕಲ್ಲಿ, ನಮ್ಮ ಜಿಲ್ಲೆಯಲ್ಲಿ ನನ್ನಷ್ಟು ದೊಡ್ಡ ವ್ಯಕ್ತಿ ಯಾರೂ ಇಲ್ಲ ಅಂತ ಮೀಸೆ ಹುರಿ ಹಾಕೋರಿದ್ದಾರೆ. ಎಲ್ಲಿ ಒಂದು ಕಾನ್ಸ್ಟೇಬಲ್, PSI, peon ಆದರೆ. ಆದರೆ ಮಹಾಂತೇಶ್ ಬೀಳಗಿ IAS ಮಟ್ಟದ ಅಧಿಕಾರಿ ಆದರೂ ಕೂಡ ಬಡವರ ಕಚೇರಿಗೆ ಹೋದ್ರೆ ಅವ್ರನ್ನ ಮಾತಾಡಿಸಿ, ಅವರ ಸಮಸ್ಯೆಯನ್ನ ಆಲಿಸಿ, ಅವರ ಸಮಸ್ಯೆಯನ್ನ ಬಗೆಹರಿಸುವವರೆಗೆ ಅದನ್ನು ಫಾಲೋ ಅಪ್ ಮಾಡಿ ಸಮಸ್ಯೆ ಬಗೆಹರಿಸಿ ಅವ್ರಿಗೆ ಮನೆಗೆ ಕಳಿಸ್ಕೊಡ್ತೀವಿ. ಅದು ಒಬ್ಬ ನಿಜವಾದ ಅಧಿಕಾರಿಗಿರ್ಬೇಕಾದಂತಹ ಲಕ್ಷಣ. ಯಾರೂ ರಾಜರಾಗಿ ಹುಟ್ಟಲ್ಲ ಈ ಸಮಾಜದಲ್ಲಿ, ಯಾರೂ ರಾಜರಾಗಿ ಹುಟ್ಟಲ್ಲ. ನಮ್ಮಲ್ಲಿ ಆ ರಾಜನ ಗುಣಗಳಿದ್ದಾಗ ಮಾತ್ರ ಆ ವ್ಯಕ್ತಿ ರಾಜನಾಗ್ತಾನೆ. ಇವತ್ತು ಕರುನಾಡಿನ ಪಾಲಿಗೆ ಮಹಾಂತೇಶ್ ಬೀಳಗಿ ರಾಜರಾಗಿದ್ರು, ಬೀದರ್ನ ಪಾಲಿಗೆ ಅವ್ರು ರಾಜರಾಗಿದ್ರು. ಯಾಕಂದ್ರೆ ಒಬ್ಬ ರಾಜ ಎಂದು ಕೂಡ VIPಗಳ ಮನೆಯಲ್ಲಿ ಹುಟ್ಟಲ್ಲ. ಒಬ್ಬ ರಾಜ ಹುಟ್ಟಬೇಕಾಗಿದ್ದು ಬಡವನ ಮನೆಯಲ್ಲಿ. ಬಡತನದ ಮನೆಯಲ್ಲಿ ಹುಟ್ಟಿದಂತ ಮಹಾಂತೇಶ್ ಬೀಳಗಿ ಎಂದೂ ಕೂಡ ಕೆಂಪದ ಗೂಟದ ಕಾರ್ನಲ್ಲಿ ಕೂತ್ಕೊಂಡಿದ್ರು ಕೂಡ ತನ್ನ ಮಣ್ಣನ್ನ, ತಾನು ಬೆಳೆದು ಬಂದ ದಾರಿಯನ್ನ ಅವ್ರು ಎಂದೂ ಮರೀಲಿಲ್ಲ. ಅದಕ್ಕಾಗಿ ನಿನ್ನೆ ಅವರು ನಮ್ಮನ್ನ ಬಿಟ್ಟಾಗಲಿದ್ದಾರೆ. ಆದರೆ ಇವತ್ತಿಗೂ ಅವರ ನೆನಪು ಮುಂದಿನ ಒಂದು ಯುಗಕ್ಕೂ ಅವರ ನೆನಪಿರುತ್ತೆ. ಯಾಕಂದ್ರೆ ಅವ್ರು ಮಾಡಿದಂಥ ಕೆಲಸ ಅಂಥದ್ದು, ಶ್ರಮ ಅಂಥದ್ದು, ನೈತಿಕತೆ ಅಂಥದ್ದು, ಮಾನವೀಯತೆ ಅಂಥದ್ದು, ಅವರು ಮಾಡಿದಂಥ ಕೆಲಸ, ಅವ್ರು ಮಾಡಿದಂಥ ಮೌಲ್ಯಗಳು, ಅವ್ರು ಮಾಡಿದಂಥ ಎಲ್ಲವೂ ಕೂಡ ಜೀವಂತವಾಗಿರಬೇಕು ಅನ್ನೋದು ಕೂಡ ನಮ್ಮ ಆಶಯ. ಸದಾ ಅವರ ಆತ್ಮಕ್ಕೆ ದೇವರು ಶಾಂತಿ ಕೋರಲಿ, ಅವರ ಕುಟುಂಬಕ್ಕೆ ದುಃಖ ಭರಿಸುವಂತಹ ಶಕ್ತಿ ಆ ಪರಮಾತ್ಮ ನೀಡಲಿ.